ಇದೆ. ತೋರ್ಸು ಕೈ ಎರಡು ಹಿಂಗಿಡಿ. ಇವಾಗ ಮುಂದೆ ಕೈಗೆ ಇಲ್ಲಿ ಇಲ್ಲಿ ಹಾಕಿದ್ದಾರೆ ಇವಾಗ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸಖತ್ತಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಊರಿಗೆ ಹೋಗ್ತಾ ಇದೀವಿ ನಾವು, ಅದಕ್ಕೋಸ್ಕರ ಮಾನಸ ಇವತ್ತು ಮೆಹಂದಿ ಹಾಕ್ತಾ ಇದ್ದಾಳೆ ಕೈಗೆ, ಯಾಕಂದ್ರೆ ಫಂಕ್ಷನ್ ಇದೆ, ಅದಕ್ಕೋಸ್ಕರ. ಬನ್ನಿ ಅಲ್ಲಿ ಮೆಹಂದಿ ಅವ್ರು ಯಾವ ತರ ಹಾಕ್ತಾರೆ ಏನು ಅಂತ ನೋಡೋಣ. ಇದೇ ಇವತ್ತಿನ ವ್ಲಾಗು, ಬನ್ನಿ ಅಲ್ಲಿ ಹೋಗೋಣ. ಗುರು, ನಾನು ಹೇಳ್ದೆ ಇವಾಗ ಮೆಹಂದಿ ಹಾಕ್ಸ್ತಾ ಇದ್ದಾಳೆ, ಒಂದ್ಸಲ ತೋರಿಸ್ತೀನಿ ಬನ್ನಿ. ನನಗೇನೋ ಆ ಮೆಹಂದಿ ಹಾಕೊಂಡ್ ನೋಡ್ರೆ ಪಾಪ ಚಿಕ್ಕ ಹುಡ್ಗ ಇದ್ದಂಗಿದ್ದಾನೆ.
ಹಾಯ್ ಫ್ರೆಂಡ್ಸ್, ನನ್ ಫ್ರೆಂಡ್ ಮದ್ವೆ ಇದೆ, ಸೊ ಮೆಹಂದಿ ಹಾಕ್ಸ್ಕೊತಾ ಇದೀನಿ.
अब बस इतना ही बहुत है।
ಚೆನ್ನಾಗಿ ಬಿಡಿಸ್ತಾ ಇದ್ದಾನೆ. ಜಾಸ್ತಿ ಅಮೌಂಟ್ ಏನಿಲ್ಲ, 100 ರೂಪಾಯಿ ಅಷ್ಟೇ. ಮೆಹಂದಿ ಬಿಡಿಸ್ತಾ ಇರೋನ್ ಬಂದ್ಬಿಟ್ಟು ಉತ್ತರ ಪ್ರದೇಶದಿಂದ. ಅವನಿಗೆ ವಯಸ್ಸು 14 ವರ್ಷ, ತುಂಬಾ ಚಿಕ್ಕ ವಯಸ್ಸು. ಆದ್ರೂ ಕೂಡ ಅಲ್ಲಿಂದ ಇಲ್ಲಿಗೆ ಬಂದು ಪಾಪ ದುಡಿಮೆ ಮಾಡ್ತಾ ಇದ್ದಾನೆ. ಇದು ಒಂದ್ ಕಲೆ ಅಂತಾನೆ ಹೇಳ್ಬೋದು, ಏನ್ ನಮ್ಗೆಲ್ಲ ಯಾರಿಗೂ ಬರಲ್ಲ. ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ತೀನಿ. ಇವರು ಇಲ್ಲಿದಾವಲ್ಲ ಟ್ಯೂಬ್ಗಳನ್ನ ಇವರೇ ರೆಡಿ ಮಾಡ್ತಾರೆ. ಮೆಹಂದಿ ಟ್ಯೂಬ್ ಕೋನ್ಗಳನ್ನ ರೆಡಿ ಮಾಡಿ ಹಾಕ್ತಾರೆ. ಒಂದು ನಿಮ್ಗೆ ಯಾವ ತರ ಡಿಸೈನ್ ಬೇಕೋ ಆ ತರ ಡಿಸೈನ್ ನ ಹಾಕ್ಸ್ಬೋದು. ಒಂದ್ ಡಿಸೈನ್ ಅಂದ್ರೆ ಇಲ್ಲಿ ಇವಾಗ ಇಲ್ಲಿ ಹಾಕಿರೋದಾಗ್ಲಿ ಇಲ್ಲಿ ಹಾಕಿರೋದು, ಒಂದ್ ಸೈಡ್ ಹಿಂದೆ ಆಗ್ಲಿ ಮುಂದೆ ಆಗ್ಲಿ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ಎರಡ್ ಕೈಯಿಂದ 200 ಚಾರ್ಜ್ ಮಾಡ್ತಾರೆ. ಕೊಡ್ಬೋದು ಅನ್ಸತ್ತೆ, ಯಾಕಂದ್ರೆ ಸಖತ್ತಾಗಿ ಬಿಡಿಸ್ತಾರೆ ಪಾಪ. ಇವ್ರು ಬಂದ್ಬಿಟ್ಟು UP ಇಂದ, ಈ ತಮ್ಮ UP ಉತ್ತರ ಪ್ರದೇಶದಿಂದ ಬಂದಿದ್ದಾರೆ. ಉತ್ತರ ಪ್ರದೇಶದಿಂದ ಬಂದು ಇಲ್ಲಿ ದುಡಿಮೆ ಮಾಡ್ತಾ ಇರೋದು. ನಾನ್ ಸ್ಟಾರ್ಟಿಂಗ್ ಇಲ್ಲಿ ಬಂದಿದ್ದೆ ಈ ಅಂಗಡಿಗೆ, ಬೇರೆಯವ್ರು ಇನ್ನೊಬ್ರು ದೊಡ್ಡವರಿದ್ರು. ನಾನ್ ವಾಪಸ್ ಹೋದೆ, ಈ ಹುಡ್ಗ ಯಾವ ತರ ಬಿಡ್ಸತ್ತೋ ಅಂತ ಗೊತ್ತಿಲ್ದೆ, ಚೆನ್ನಾಗ್ ಬಿಡಿಸ್ತಾನೋ ಇಲ್ವೋ ಅಂತ ಹೇಳಿ ಗೊತ್ತಿಲ್ದೆ ವಾಪಸ್ ಹೋದೆ. ಆಮೇಲೆ ಬಂದ್ರು ಕೂಡ ಅವ್ರು ಇನ್ನೂ ಬಂದಿರ್ಲಿಲ್ಲ. ಆಮೇಲೆ ಪರವಾಗಿಲ್ಲ ಬಿಡ್ಸು ಅಂತ ಹೇಳ್ದೆ. ಪಾಪ ತುಂಬಾ ಚೆನ್ನಾಗ್ ಬಿಡಿಸ್ತಾರೆ. ಹೆಂಗಾಯ್ತಂದ್ರೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಅಂದಂಗೆ ತುಂಬಾ ಚೆನ್ನಾಗಿ ಬಿಡಿಸ್ಕೊಟ್ರು. ಇದೆ. ರೋಡ್ ಸೈಡ್ ಇರೋದ್ರಿಂದ ಸಿಕ್ಕಾಪಟ್ಟೆ ಶಬ್ದ, ಹಾರ್ನ್ ಸೌಂಡು ಎಲ್ಲ ತುಂಬಾ ಇತ್ತು. ಒಂದ್ ಕೈ ಫಿನಿಶ್ ಆಗಿದೆ, 10 ನಿಮಿಷದಲ್ಲಿ ಹಾಕದ್ನಪ್ಪ ನಮ್ಮಣ್ಣ. ಇನ್ನೊಂದ್ ಕೈ. ಇದ್ ಹೆಂಗ್ ಗೊತ್ತಾ, ಇವಾಗ ಇವ್ನ್ ನೋಡಿದ್ರೆ ಹಿಂಗ್ ಚಿತ್ರ ಬಿಡಿಸ್ತಾನಂತ ಅನ್ಸೋದೇ ಇಲ್ಲ, ಆದ್ರೂ ಕೂಡ ಕಲೆ.
ಈ ತರ ಹಾಕಿದ್ರೆ 100 ರೂಪಾಯಿ.
लगवाना भी है नहीं।
ಹೇಳ್ಬೇಕಂದ್ರೆ ಫ್ರಂಟ್ ಬ್ಯಾಕ್.
कौन?
ಇದು ಇನ್ನೊಂದ್ ಕೈಗೆ ಬೇರೆ ಡಿಸೈನ್. ಗುರು, ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ, ಅವಾಗ್ಲೇನೆ ಬಂದಿದ್ದೆ ನಾನು, ಬಂದು ಇವನ್ ಮಾತಾಡ್ಸ್ದೆ. ಯಾಕಂದ್ರೆ ಇನ್ನೊಬ್ರು ಇದಾರೆ, ಇನ್ನೊಬ್ರು ಇರ್ಲಿಲ್ಲ ಅವ್ರು. ಅವ್ರು ಚೆನ್ನಾಗ್ ಹಾಕ್ತಾರೆ ಅಂತ ನಾನ್ ಅನ್ಕೊಂಡಿದ್ದೆ. ಇವನ್ ಅಷ್ಟೇನ್ ಚೆನ್ನಾಗ್ ಹಾಕಲ್ಲ ಅಂತ ಹೇಳಿ ನಾನು ವಾಪಸ್ ಹೋಗಿದ್ದೆ, ಬೇಡ ಅಂತ ಹೇಳಿ. ನೋಡಿದ್ರೆ ಪಾಪ ಚೆನ್ನಾಗ್ ಹಾಕಿದಾನೆ. ನಾನೇ ತಪ್ಪಾಗಿ ತಿಳ್ಕೊಂಡಿದ್ದೆ, ಸಖತ್ತಾಗಿ ಹಾಕಿದಾನೆ. ತೋರ್ಸು ಕೈ ಎರಡು ಹಿಂಗಿಡಿ. ಇವಾಗ ಮುಂದೆ ಕೈಗೆ ಇಲ್ಲಿ ಇಲ್ಲಿ ಹಾಕಿದ್ದಾರೆ. ಇವಾಗ ಬ್ಯಾಕ್ ಹಿಂದ್ ತೋರ್ಸು. ಹಾ, ಇಲ್ಲಿ ಇದೆರಡು ಕೈಗೆ ಇವಾಗ ಹಾಕ್ಬೇಕು. ಸುಸ್ತಾಯ್ತಾ ಅಣ್ಣ?
ये वाला गाना लगाना।
ಕೌನ್ ಸಾ ವಾಲಾ?
बादल में बिजली बार बार कड़के, ये वाला लगा, ठीक है।
ಹಾ ಹಾ
अभी थोड़ा सा बना लो है वीडियो। जब पूरा हो जाए ना वो मिक्स कर देते हैं जब एक ही दम में।
ಹಾ.
ऐसा बनाना वीडियो।
ಉಲ್ಟಾ ತೋರ್ಸಿ. ಇವ್ ಸೀದಾ ತೋರ್ಸು. ಗುರು, ಮೆಹಂದಿ ಹಾಕ್ಸಿ ಆಯ್ತು, ಇವಾಗ ಮುಗೀತು. 200 ರೂಪಾಯಿ ಆಯ್ತು ಅಷ್ಟೇ. 200 ರೂಪಾಯಿ ಕೊಡ್ಬೋದು ಅನಿಸ್ತು, ಯಾಕಂದ್ರೆ ಸಖತ್ತಾಗಿ ಬಿಡ್ಸಿದ್ದಾರೆ. ನಮ್ಮ ಯೂಟ್ಯೂಬ್ ಚಾನಲ್ಗೆ 2000 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಸಬ್ಸ್ಕ್ರೈಬ್ ಮಾಡಿರೋ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಇಷ್ಟನ್ನ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಮತ್ತೆ ಸಿಗೋಣ, ಬಾಯ್.